ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಶುಭೋದಯ. ಇವತ್ತು ಬೆಳಗ್ಗೆ ಫುಲ್ ಹಬ್ಬ ಇತ್ತು ನಮ್ಮೂರಲ್ಲಿ. ಹಬ್ಬನೆಲ್ಲ ನೋಡ್ಕೊಂಡು ಸ್ನೇಹಿತರೆ ಫುಲ್ ಆಗಿ ನೋಡ್ಬಿಟ್ರೆ ನೀವು ಹಬ್ಬದಲ್ಲಿ ಫುಲ್ ಯಾವ ತರ ನೋಡ್ತಾ ಇದಾರೆ, ಕುಣಿತಾ ಇದಾರೆ ನೋಡ್ತಾ ಇದಾರಲ್ಲ, ಫುಲ್ ಮೆರವಣಿಗೆ ಕೂಡ ಮಾಡ್ಕೊಂಡ್ ಬಂದ್ರು ಸ್ನೇಹಿತರೆ. ಅಲ್ಲಿದ್ದ ಬಂದು ನನ್ನ ಅಳಿಯನೂ ಇದ್ದ ಅದ್ರಾಗೆ. ಆಮೇಲೆ ಫುಲ್ ಅಂಡ್ ಫೈನಲ್ ಆಗಿ ನೋಡ್ಕೊಂತ ಬಂದ್ವಿ. ಮತ್ತೆ ಅಲ್ಲಿ ದೇವಸ್ಥಾನಕ್ಕಂತ ಹೋದ್ರು, ಕರ್ಕೊಂಡು ಹೋದ್ರು. ಅಲ್ಲಿ ಫುಲ್ ಮೆರವಣಿಗೆ ಮಾಡಿದ್ರು. ಅದಾದ್ಮೇಲೆ ಫುಲ್ ಕಟೌಟ್ ಗಿಟೌಟ್ ಎಲ್ಲ ಜೋರೈತಿ ಅವ್ರದ್ದು. ಹಂಗಾಗಿ ಪೂರ್ತಿನೇ ನೋಡ್ಕೊಂಡು ನಾವು ಪೂರ್ತಿ ಅಲ್ಲಿಂದ ಹೋಗಿದ್ದೆ ಸೀದಾ ದೇವಸ್ಥಾನಕ್ಕೆ ಸ್ನೇಹಿತರೆ. ಅಲ್ಲಿ ದೇವಸ್ಥಾನದಲ್ಲಿ ಯಾವ ತರ ಎಲ್ಲ ಮೆರವಣಿಗೆ ಮಾಡಿದ್ರು ಮತ್ತೆ ಅಲ್ಲೆಲ್ಲ ಏನೇನ್ ಪೂಜೆ ಆಯ್ತು ಅಂತ ನೋಡ್ತಾ ಬನ್ನಿ ಸ್ನೇಹಿತರೆ. ಫುಲ್ ಎಲ್ಲಾರು ನೀರ್ ಗೀರೆಲ್ಲ ಹೊತ್ಕೊಂಡ್ ಬಂದಿದ್ರು. ಮತ್ತೆ ಎಲ್ಲಾ ನಮ್ಮ ಸಂಬಂಧಿಕರು ಮತ್ತೆ ನಮ್ಮ ಮಾವಂದ್ರು ಎಲ್ಲರೂ ಕೂಡ ಸೇರಿದಂತ ಒಂದು ಹಬ್ಬ. ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರೂ ಇದ್ರು, ನಮ್ಮ ಮಾವರು ಕೂಡ ಇದ್ರು, ನಮ್ಮ ಅಳಿಯಂದ್ರು ಇದ್ರು, ಪ್ರತಿಯೊಬ್ರು ಇದ್ರು. ನೋಡ್ಬೇಕು ಈ ತರ ಒಂದು ಹಬ್ಬ ನೋಡಕ್ಕೆ ಒಂದ್ ಚಂದ ನಮ್ಮ ಹಳ್ಳಿ ಸೈಡ್. ಹಂಗಾಗಿನೇ ಹೋಗಿದ್ವಿ ನೋಡೋಣ ಅಂತ ಹೇಳ್ಬಿಟ್ಟು. ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ ಹಬ್ಬ ಎಲ್ಲ. ಹೆಣ್ಮಕ್ಳು ಫುಲ್ ಆಗಿ ಫುಲ್ ಇದು ನೋಡ್ಕೋಬೇಕು ಆ ತರ ಒಂದು ಹಬ್ಬ ಮಾಡಿದ್ರು. ಅದ್ರಾಗ ನನ್ನ ಅಳಿಯ ಬೇರೆ ಒಬ್ಬನ್ ಬಂದ, ಮಾವ ನಂದು ತೆಗಿ ಅಂತ ಬಂದ ಸ್ನೇಹಿತರೆ. ಅವನು ಕೂಡ ಸ್ವಲ್ಪ ಫೋಕಸ್ ಮಾಡಿ ನೋಡಿದಾಗ ಮತ್ತೆ ಅವನು ಏ ಮಾವ ಹಂಗೆ ತೆಗ್ಸ್ತಿಯಲ್ಲ ಅಂತಂದ. ಮತ್ತೆ ಅವನಿಗೊಂದು ಮಾಡ್ಕೊಂಡು ತೋರ್ಸಿದ್ವಿ. ಅದಾದ್ಮೇಲೆ ಸ್ನೇಹಿತರೆ ಎಲ್ಲಾ ಒಂದ್ ದೇವಸ್ಥಾನದೆಲ್ಲ ಫುಲ್ ಒಂದ್ ಮಿಂಚಿಂಗ್ ತೋರಣ ಎಲ್ಲ ಅದನ್ನೆಲ್ಲ ಮಾಡಿ ಫುಲ್ ಬಹಳನೇ ಗ್ರ್ಯಾಂಡ್ ಆಗಿ ರೆಡಿ ಮಾಡಿದ್ರು ಸ್ನೇಹಿತರೆ. ಅಲ್ಲಿಂದ ಮುಂದಕ್ಕೆ ಸೀದಾ ನೋಡ್ಕೊಂಡ್ ಬಂದ ತಕ್ಷಣ ನಮ್ಮ ಮಾವ ಸಿಕ್ಕ. ನಮ್ಮ ಮಾವ ನನ್ನೊಂದ್ ವಿಡಿಯೋ ಮಾಡಪ್ಪ, ಯಾಕೆ ತೆಗಿಯಲ್ಲ ಅಂತಂದ. ಒಂದು ವಿಡಿಯೋ ಮಾಡ್ಕೊಂಡ್ವಿ. ಅಲ್ಲಿಂದ ಬಟ್ ಮತ್ತೆ ನೆಕ್ಸ್ಟ್ ಟೈಮ್.
ಸ್ನೇಹಿತರೆ, ಇವತ್ತು ನಮ್ಮ ಊರಲ್ಲಿ ಒಂದು ಹಬ್ಬ ಯಾವ ತರ ಇತ್ತು ಅಂತ ಹೇಳ್ಬಿಟ್ಟು ನೋಡ್ಕೊಂತ ಬಂದ್ರೆ ಹಂಗೆ ಮುಗಿಸ್ಕೊಂಡೆ. ನಾನು ಕೂಡ ಹಬ್ಬ ಮಾಡ್ತಾ ಇದ್ರು ಫುಲ್ ಆಗಿ ಇದು ಮಾಡ್ಕೊಂಡು ಕೆಲವೊಂದನ್ನ ನಾನು ಅಪ್ಲೋಡ್ ಮಾಡಕ್ ಆಗಲ್ಲ. ಹಾಗಾಗಿ ಜಸ್ಟ್ ಹಬ್ಬನ ತೋರಿಸಿದೀನಿ. ಇದ್ರ ನೆಕ್ಸ್ಟ್ ಹಬ್ಬ ಏನು ಎಂತ ಅಂತ ತೋರಿಸ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಇದೆ ಸೀದಾ ಮನೆಗೆ ಹೋಗ್ತಾ ಇದೀನಿ. ನೋಡೋಣ, ಇವತ್ತು ಸಂಜೆಗೆ ಒಳ್ಳೆ ಊಟ ಇದೆ, ಮಟನ್ ಊಟ ಬಡಿಬೇಕು. ನಾವು ರೆಡಿ ಆಗ್ತಾ ಇದೀವಿ. ಈಗ ಸೀದಾ ಮನೆಗೆ ಹೋಗ್ತಾ ಇದೀನಿ. ನೆಕ್ಸ್ಟ್ ಬರ್ತಾರೆಲ್ಲ ಮನೆಗೆ. ಒಂದು ಹಬ್ಬ ಮೆರವಣಿಗೆ ಎಲ್ಲ ನೋಡಿದ್ದಾಯ್ತು. ಇನ್ನೇನು ಸೀದಾ ಮನೆಗೆ ಹೋಗೋದು. ಈಗ ತಗೊಂಬರ್ತಾರೆ ಗಾಡಿ ಮೇಲೆ, ನೋಡ್ಕೊಂಡು ಆಮೇಲೆ ಅದ್ರ ಬಗ್ಗೆ ಒಂದು ವಿಡಿಯೋನ ನೋಡ್ತಾ ಹೋಗ್ತೀನಿ ಸ್ನೇಹಿತರೆ. ಕಂಟಿನ್ಯೂ ವಿಡಿಯೋ ತೋರಿಸ್ತೀನಿ, ನೋಡ್ದಣ ಬನ್ನಿ.
ಮನೆಗ್ ಬಂದೆ ಸ್ನೇಹಿತರೆ. ಮನೆ ಕುತ್ಕೊಂಡೆ ಫುಲ್ ಆಗಿ ಕಾಮಿಡಿ ಮಾಡ್ಕೊಂತ ಅವ್ರು ಇವ್ರಿಗೆಲ್ಲ ರೇಗ್ಸಂತ ಕುತ್ಕೊಂಡೆ ಸ್ನೇಹಿತರೆ. ಸುಮ್ನೆ ನೋಡ್ದೆ ಏನೋ ಮಾಡ್ತಾರ ಅಂತ ಹೇಳ್ಬಿಟ್ಟು ಮತ್ತೆ ಮಾತಾಡ್ಬೇಕು ಅನಸ್ತು. ಹಂಗೆ ನಿಮ್ಗೆಲ್ಲ ಒಂದು ವಿಡಿಯೋನ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡಕ್ ಬಂದೆ ಸ್ನೇಹಿತರೆ. ಅಲ್ಲಿ ನೋಡ್ದೆ ಸ್ವಲ್ಪ ಮಾತಾಡ್ಬೇಕು ಅನಸ್ತು. ಅಲ್ಲಿಂದ ನೋಡ್ಕೊಂಡಾಗ ಇನ್ನೇನ್ ಊಟ ಬೇರೆ ರೆಡಿ ಆಗಕ್ ರೆಡಿ ಆಯ್ತು ಸ್ನೇಹಿತರೆ. ಮಧ್ಯಾಹ್ನಕ್ಕೆ ಊಟ ರೆಡಿ ಆಗುತ್ತೆ ಅಂತ ಅನ್ಕೊಂಡೆ, ಬಟ್ ಮಧ್ಯಾಹ್ನ ಆಗ್ಲಿಲ್ಲ, ರಾತ್ರಿ ಆಗ್ತಾ ಬಂದು. ರಾತ್ರಿ ಇನ್ನೇನ್ ಫುಲ್ ಅಂಡ್ ಫೈನಲ್ಸ್ ಆಗಿ ಊಟ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡು ಮತ್ತಿನ್ನೇನು ಸರಿ ಅಂತ ಹೇಳ್ಬಿಟ್ಟು ನಾನು ಒಂದ್ ಸ್ವಲ್ಪ ವಿಡಿಯೋಗಳು ಮಾಡ್ಕೊಂಡು ಅಲ್ಲಿಂದ ಸೀದಾ ಎಲ್ಲಾರ್ಗು ತಮಾಷೆ ಮಾಡ್ಕೊಂಡು ಹಂಗೆ ಕೂಗಾಡ್ಕೊಂತ ಎಲ್ಲಾರ್ಗು ಕೂಡ ಒಂದ್ ವಿಡಿಯೋನ ತೋರ್ಸ್ಕೊಂಡು ಮತ್ತೆ ಏನ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡೆ ಸ್ನೇಹಿತರೆ. ಅಲ್ಲಿಂದ ಸೀದಾ ಊಟ ಎಲ್ಲ ಮುಗಿದಿತ್ತು. ಊಟ ಮುಗ್ಸ್ಕೊಂಡು ಸೀದಾ ಮನೆಗ್ ಬಂದೆ. ಅಲ್ಲಿ ಸೀದಾ ನಮ್ಮ ಮನೆ ಹತ್ರ ಬರೋದು ಸಂಗೊಳ್ಳಿ ರಾಯಣ್ಣ ನೋಡ್ದೆ. ಯಾಕೋ ವಿಡಿಯೋ ಮಾಡ್ಬೇಕು ಅನಿಸ್ತು. ರಾಯಣ್ಣಂದು ನೋಡ್ದೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತು. ನೈಟ್ ಎಫೆಕ್ಟ್ ಅಲ್ಲಿ ಬಹಳನೇ ಚೆನ್ನಾಗಿ ಕಾಣಿಸ್ತು ರಾಯಣ್ಣ.
ಒಂದ್ ಮೂರ್ತಿ. ಹಂಗಾಗಿ ಅದನ್ನು ಒಂದ್ ಇರ್ಲಿ ಅಂತ ಹೇಳ್ಬಿಟ್ಟು ಒಂದ್ ವಿಡಿಯೋ ಮಾಡ್ದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ಕಾಣಿಸ್ತು ನೈಟ್. ನೋಡ್ಕೊಳ್ಳಿ ಒಂದ್ಸಲ, ನಮ್ಮೂರಿಗೆ ಎಂಟ್ರೆನ್ಸ್ ಬಂದ್ರೆ ಸಾಕು ಫಸ್ಟ್ ಇತ್ತದ್ಲೆ.
ಕೊನೆಗೂ ಊಟ ಆಯ್ತು. ಊಟ ಮುಗಿಸ್ಕೊಂಡ್ ಬಂದ್ವಿ ಸರಿಯಾಗಿ. ಮಟನ್ ಪೀಸ್ ಎಲ್ಲ ಸಗದ ಬಂದಿದ್ವು. ಊಟನೂ ಮುಗೀತು, ಎಲ್ಲ ಮುಗೀತು. ಈ ನನ್ನ ಮಗನ್ ಕಾಟನೂ ಮುಗೀತು. ಕೊನೆಗೆ ಹಬ್ಬದ ಜೋರು ಎಲ್ಲ ಮುಗೀತು. ಸ್ನೇಹಿತರೆ, ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಗುಡ್ ನೈಟ್ ಹೇಳ್ತಾ, ರಾತ್ರಿಯ ಶುಭ ವಂದನವನ್ನ ತಿಳಿಸ್ತಾ ಎಲ್ಲರಿಗೂ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Thank you all, thank you so much. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. Thank you.
ಬೆಳಕರಿತು ಸ್ನೇಹಿತರೆ. ಬೆಳಕಾದ್ಮೇಲೆ ಊರಿಗೆ ಹೋಗ್ಬೇಕಲ್ವಾ, ಹಂಗಾಗಿ ರೈಲ್ವೆ ಸ್ಟೇಷನ್ ಬಂದಿದ್ವಿ. ರೈಲ್ ಬೇರೆ ಬಂತು, ರೈಲ್ಗೆ ಹತ್ಕೊಂಡ್ವಿ. ನಾನು ಹೊರಗಡೆಯಿಂದ ಒಂದ್ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ದೆ ಸ್ನೇಹಿತರೆ. ಅಲ್ಲಿದ್ದ ಸೀದಾ ಟ್ರೈನ್ ಹೋಗ್ತಾ ಹೊಂಟು. ಅಲ್ಲಿ ಒಳಗಡೆ ಒಂದ್ ತೆಗೇನ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಬೇರೆ ಕುಂತಿತ್ತು. ನಮ್ಮಮ್ಮನ ಏನೇನೋ ಮಾತಾಡಕತ್ಬಿಡ್ತು. ಯಾರ ಸಿಕ್ಕಿದ್ರು ಅಂತ, ಪರಿಚಯದವ್ರು ಸಿಕ್ಕರು ಅಂತಂದ್ರೆ ನಮ್ಮಮ್ಮನ ಮಾತುಗಳೇ ಕೇಳಕ್ಕಾಗಲ್ಲ. ಆ ತರ ಒಂದ್ ಮಾತಾಡ್ಕಂತ ಕುತ್ಕೊಂಡ್ಬಿಡ್ತು. ಅದಾದ್ಮೇಲೆ ಸೀದಾ ಮತ್ತೆ ನೆಕ್ಸ್ಟ್ ಒಂದ್ ಊರಿಗೆ ಬಂದ್ವಿ. ಅಲ್ಲೊಂದ್ ಊರ ಹತ್ರ ನೋಡಿದಾಗ ಟ್ರೈನ್ ಹೊರಗಡೆ ಒಳಗಡೆಯಿಂದ ವಿಡಿಯೋ ಮಾಡಿದೆ. ಫುಲ್ ಹಚ್ಚ ಹಸ್ರು, ಒಂದ್ ಏನೇನೋ ಮರ ಎಲ್ಲ ಹಾಕಿದ್ರು. ಅದೊಂಥರ ಅಡಿಕೆ ಗಿಡ ನೋಡಿ ಸ್ನೇಹಿತರೆ. ಅಲ್ಲಿಂದ ಸೀದಾ ನಮ್ ದಾವಣಗೆರೆ ಎಂಟ್ರೆನ್ಸ್ ಬಂತು ಸ್ನೇಹಿತರೆ. ಅಮರಾವತಿಯಿಂದ ಪೂರ್ತಿ ಸೀದಾ ಹೊಂಟ್ವಿ. ಅಲ್ಲಿ ಬಂದ ತಕ್ಷಣ ಸೀದಾ ಅಲ್ಲಿ ನಮ್ಗೆ ನಮ್ ದಾವಣಗೆರೆ ಎಂಟ್ರೆನ್ಸ್, DC office line ಅಲ್ಲೆಲ್ಲ ನೋಡಿದಾಗ ಸಖತ್ತಾಗಿ ಕಾಣಿಸ್ತು. ಒಂದ್ಸಲ ಟ್ರೈನ್ ಅಲ್ಲಿ ವಿಡಿಯೋ ಇರ್ಲಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಅಲ್ಲಿಂದ ಸೀದಾ ಟ್ರೈನ್ ಬಂತು. ಟ್ರೈನ್ ಬಂದ ತಕ್ಷಣ ಇನ್ನೇನ್ ನಮ್ ದಾವಣಗೆರೆ ನಿಯರ್ ಬಂದ್ವಿ ನಾವು. ದಾವಣಗೆರೆ ರೀಚ್ ಆದ್ವಿ. ರೈಲ್ವೆ ಸ್ಟೇಷನ್ ಇಳ್ಕೊಂಡ್ವಿ. ರೈಲ್ವೆ ಸ್ಟೇಷನ್ ಇಂದ ಸೀದಾ ಬಂದ ತಕ್ಷಣ ಅಲ್ಲಿಂದ ಹೊರಗಡೆ ಒಂದು ಗಾಂಧಿ ತಾತದ ಒಂದು ಸಖತ್ತಾಗಿ ಕಾಣಿಸ್ತು. ಅದನ್ನ ಒಂದ್ ಸ್ವಲ್ಪ ತಕೊಂಡ್ವಿ. ಅಲ್ಲಿಂದ ಸೀದಾ ಮನೆಗೆ ಹೊರಟ್ವಿ ಸ್ನೇಹಿತರೆ. ಮನೆಗೆ.